Welcome back. ಇನ್ನು ಮೂವರು ಡಿಸಿಎಂ ಹುದ್ದೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿದ್ದಾರೆ ಸಚಿವ ಸತೀಶ್ ಜಾರಕಿಹೊಳಿ. ಮೂವರು ಉಪಮುಖ್ಯಮಂತ್ರಿ ಹುದ್ದೆ ವಿಚಾರ ಈಗ ಅದರ ಅವಶ್ಯಕತೆ ಇಲ್ಲ, ಸದ್ಯಕ್ಕೆ ಅದು ಸ್ಟಾಪ್ ಆಗಿದೆ. ನಾನಂತೂ ಆಕಾಂಕ್ಷಿ ಅಂತ ಹೇಳಿಲ್ಲ, ಮಾತನಾಡೋದು ಬೇಡ ಈಗ ಅಂತ ಕೋಲಾರದಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಸ್ಪಷ್ಟನೆ ಕೊಟ್ಟಿದ್ದಾರೆ. ಚುನಾವಣೆಗೂ ಮುನ್ನ ಕೇಳಿದ್ವಿ, ಆದರೆ ಈಗ ಅವಶ್ಯಕತೆ ಇಲ್ಲ, ಚುನಾವಣೆ ನಂತರ ಅದರ ಅವಶ್ಯಕತೆ ಇಲ್ಲ ಅಂತ ನಾನೇ ಹೇಳಿದ್ದೆ, ಅದು ಹೈಕಮಾಂಡ್ ನಿರ್ಧಾರ. ಆದರೆ ಇದಕ್ಕೆ ಶಸ್ತ್ರತ್ಯಾಗ, ಸಪ್ಪಗೆ ಅನ್ನುವಂಥದ್ದೆಲ್ಲ ಏನೂ ಇಲ್ಲ ಅನ್ನುವಂತಹ ಒಂದು ಉತ್ತರವನ್ನ ಕೊಟ್ಟಿದ್ದಾರೆ.
ನಾವೆಲ್ಲೂ ಹೇಳಿಲ್ಲ.
ಆದ್ರೆ ಆಗ್ಬಾರ್ದು ಅಂತಿದ್ದೀರಾ ಸರ್?
ಇಲ್ಲ ನೋಡಿ, ಸುಮ್ಮನೆ ಅದು ಮತ್ತೆ ಎಲ್ಲಾರ ಹೋಗಿದಲ್ಲ, ಆಗಬಾರ್ದು ಬೇಕು ಮೂರು ಕೇಳ್ತಾರೆಲ್ಲ, ಯಾಕೆ ನೀವು ಸಪ್ಪಗಾದ್ರ ಶಸ್ತ್ರತ್ಯಾಗ ಅದು ಆ ಸಂದರ್ಭದಲ್ಲಿ ಕೇಳಿದ್ದೀವಿ ಬಿಫೋರ್ ಚುನಾವಣೆ. ಈಗ ಚುನಾವಣೆ ಮುಗಿದೋಗಿದ್ರೆ ಅದ್ರ ಅವಶ್ಯಕತೆ ಇಲ್ಲ ಅಂತ ನಾನು ಹೇಳಿದ್ದೀವಿ. ಅದನ್ನು ಕೊಡಬೇಕೋ ಬಿಡಬೇಕು ಅನ್ನೋದು ಹೈಕಮಾಂಡ್ ತೀರ್ಮಾನ, ಸತೀಶ್ ಜಾರಕಿಹೊಳಿ ಮತ್ತೊಬ್ಬರಲ್ಲ. ಸೊ ನಮ್ಮ ಹಂತದಲ್ಲಿ ಹತ್ರ ಚರ್ಚೆನೂ ಇಲ್ಲ ಈಗ.
S M S M.
ಆಸೆ ಇಲ್ವಾ ಸರ್ ನಿಮಗೆ ಆಗಬೇಕು?
ಇಲ್ಲ, ಆಸೆ ಇಲ್ಲ, ಯಾವ್ದು ಆಸೆ ಆಕಾಂಕ್ಷೆ ನಾವೆಲ್ಲೂ ಹೇಳಿಲ್ಲ.
ಆದ್ರೆ ಆಗ್ಬಾರ್ದು ಅಂತಿದ್ದೀರಾ ಸರ್?
ಇಲ್ಲ ನೋಡಿ, ಸುಮ್ಮನೆ ಅದು ಮತ್ತೆ ಎಲ್ಲಾರ ಹೋಗಿದಲ್ಲ, ಆಗಬಾರ್ದು ಬೇಕು ಮೂರು ಕೇಳ್ತಾರೆಲ್ಲ, ಯಾಕೆ ನೀವು ಸಪ್ಪಗಾದ್ರ ಶಸ್ತ್ರತ್ಯಾಗ ಅದು ಆ ಸಂದರ್ಭದಲ್ಲಿ ಕೇಳಿದ್ದೀವಿ ಬಿಫೋರ್ ಚುನಾವಣೆ. ಈಗ ಚುನಾವಣೆ ಮುಗಿದೋಗಿದ್ರೆ ಅದ್ರ ಅವಶ್ಯಕತೆ ಇಲ್ಲ ಅಂತ ನಾನು ಹೇಳಿದ್ದೀವಿ. ಅದನ್ನು ಕೊಡಬೇಕೋ ಬಿಡಬೇಕು ಅನ್ನೋದು ಹೈಕಮಾಂಡ್ ತೀರ್ಮಾನ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.